Hello friends, welcome to Kalkulli creation vlogs. ನಾನಿವತ್ತು ನಿಮಗೆ ಒಣಮೀನನ್ನು ಬಳಸ್ಕೊಂಡ್ಬಿಟ್ಟು ಹೇಗೆ ತೆಂಗಿನ ಕಾಯಿ ಚಟ್ನಿ ಜೊತೆಗೆ ಒಂದು ಐಟಮನ್ನು ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ನಾನು ಇದಕ್ಕೆ ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದು ನೋಡಿ, ಗಾಂಧಾರಿ ಮೆಣಸು ಅಂತ ಹೇಳ್ತಾರೆ ನಮ್ಮ ಮಲೆನಾಡಿನಲ್ಲೆಲ್ಲ, ಇದು ಜೀರಿಗೆ ಮೆಣಸು ಅಂತ ಹೇಳ್ತಾರೆ. ನಾವು ಚಟ್ನಿಗೆಲ್ಲ ಇದನ್ನೇ ಜಾಸ್ತಿ ಉಪಯೋಗಿಸೋದು. ಇದು ಡ್ರೈ ಆಗಿರೋ ಅಂಥದ್ದು. ನಾವು ಬೇಸಿಗೆ ಟೈಮಲ್ಲಿ ಇದು ಜಾಸ್ತಿ ಬಿಡುತ್ತಲ್ಲ, ಆವಾಗ ಅದು ಕಿತ್ಕೊಂಬಂದ್ಬಿಟ್ಟು ಡ್ರೈ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಇದು ಡ್ರೈ ಆಗಿರೋ ಅಂತಹ ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸು. ಹಾಗೆ ಇಲ್ಲಿ ಒಂದು ನೀರುಳ್ಳಿಯನ್ನು ನಾನು ಇಷ್ಟು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ನಂತರ ಇದು ಒಣಮೀನು. ಒಣಮೀನು ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು, ತುಂಬ ಥರದ್ದು ಸಿಕ್ಕುತ್ತೆ. ನೋಡಿ, ನಾನು ಈ ಥರ ಅದನ್ನು ನಾವೇನು ಮಾಡ್ತೀವಿ, ಬೇಸಿಗೆ ಟೈಮಲ್ಲಿ ತಂದುಬಿಟ್ಟು ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಯಾವಾಗ ನಾವು ಏನಾದ್ರು ಅದರದ್ದು ಪದಾರ್ಥ ಮಾಡಬೇಕು ಅಂತ ಆದಾಗ ಇದನ್ನು ವಾಶ್ ಮಾಡಿಬಿಟ್ಟು ನಾವು ಡ್ರೈ ಮಾಡಿಬಿಟ್ಟು ಯೂಸ್ ಮಾಡ್ತೀವಿ. ನಾನಿಲ್ಲಿ ಎರಡು ರೀತಿಯ ಮೀನುಗಳನ್ನು ತೊಗೊಂಡಿದ್ದೀನಿ, ನೀವು ಯಾವುದು ಬೇಕಾದರೂ ಉಪಯೋಗಿಸ್ಕೋಬೋದು. ಇವಾಗ ತೆಂಗಿನಕಾಯಿನ ಬಳಸಿಬಿಟ್ಟು ನಾನು ಚಟ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ಮೊದಲಿಗೆ ನಿಮಗೆ ಇದನ್ನು ತೋರಿಸ್ಕೊಡ್ತೀನಿ. ಇವಾಗ ಮಿಕ್ಸಿ ಜಾರಿಗೆ ನಾನು ಅದು 1 ಕಪ್ ಏನು ಹಸಿ ತೆಂಗಿನಕಾಯಿ ತುರಿ ಇದೆಯಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದನ್ನು ನೀವು ಟೇಸ್ಟ್ ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಆಮೇಲೆ ಈ ಜೀರಿಗೆ ಮೆಣಸು, ನಾವೇನು ಗಾಂಧಾರಿ ಮೆಣಸು ಅಂತ ಹೇಳ್ತೀವಲ್ಲ, ನೋಡಿ ಈ ರೀತಿ ಇರುತ್ತೆ ಅದು. ಇದನ್ನು ಹಾಕ್ಕೊಳ್ಬಿಡಿ. ಹಾಕ್ಕೊಂಬಿಟ್ಟು ಇದು ಖಾರ ನಿಮಗೆ ಎಷ್ಟು ಖಾರ ಬೇಕೋ ಆ ರೀತಿ ಇದನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ನೀರು, ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ತುಂಬ ನೀರಾಗಿ ಮಾಡ್ಕೊಳ್ಬಾರ್ದು ಈ ಚಟ್ನಿನ, ಕಾಯಿ ಚಟ್ನಿನ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿನೇ ಇರಬೇಕಾಗತ್ತೆ. ನಂತರ ಇದನ್ನು ರುಬ್ಕೊಳ್ಳೋಣ. ಇವಾಗ ನೋಡಿ, ರುಬ್ಕೊಂಡಿರೋದು ಈ ರೀತಿ ಸ್ವಲ್ಪ ನುಣ್ಣಗಾಗಿದೆ. ಈ ಹಂತದಲ್ಲಿ ನೀವು ಉಪ್ಪು ಮತ್ತು ಖಾರನ ನಿಮಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಇವಾಗಲೇ ಹಾಕ್ಕೊಳ್ಳೋದು ಬೇಡ, ನಂತರ ನಾನು ಹೇಳ್ತೀನಿ ಎಷ್ಟು ನೀರು ಆ್ಯಡ್ ಮಾಡ್ಕೋಬೇಕು ಅಂತ. ಸ್ವಲ್ಪ ಗಟ್ಟಿಯಾಗಿನೇ ಇದನ್ನು ರುಬ್ಕೊಳ್ಳಿ. ಇವಾಗ ನೋಡಿ, ಇದು ಈ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ಕನ್ಸಿಸ್ಟೆನ್ಸಿನೇ ಇದೆ. ಇಷ್ಟು ದಪ್ಪಕ್ಕಿಂತ ಇನ್ನೊಂದು ಚೂರು ನೀರಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಏನು ಮಾಡಬೇಕು, ಜಾರಲ್ಲಿ ಹೇಗಿದ್ರೂ ಎಲ್ಲ ಅಂಟು ಹಿಡ್ಕೊಂಡಿರುತ್ತಲ್ಲ, ನೀವು ಅದಕ್ಕೊಂದು ಕಾಲು ಕಪ್ಪಷ್ಟು ನೀರು ಹಾಕಿಬಿಟ್ಟು ಈ ರೀತಿ ಜಾರನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ ಏನು ಮಾಡಬೇಕು ಅಂದರೆ, ನಾವು ಏನು ನೀರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀವಲ್ಲ, ಈ ರೀತಿ ಒಂದು ನೀರುಳ್ಳಿಯನ್ನು ಇದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಎಲ್ಲ ನೀರುಳ್ಳಿನ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ನೀರುಳ್ಳಿನ ಸೇರಿಸ್ಕೊಳ್ಳಿ. ಸ್ವಲ್ಪ ನೀರುಳ್ಳಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಇದು.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಇದು ಊಟದ ಜೊತೆಗೆ ತುಂಬ ಚೆನ್ನಾಗಾಗತ್ತೆ. ನೀವು ಎಲ್ಲಿಗಾರು ಹೋಗಿ ಬಂದಿರ್ತೀರ, ಅರ್ಜೆಂಟಲ್ಲಿ ಏನನ್ನಾದರೂ ನಿಮಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇದ್ದಾಗ, ಏನು ತರಕಾರಿ ಮನೆಯಲ್ಲಿ ಇಲ್ಲದೆ ಇದ್ದಾಗ, ಸಾಂಬಾರು ಮಾಡೋದಕ್ಕೆ ಬೇಜಾರಾದಾಗ ನೀವು ಈ ಐಟಮ್ ಮಾಡಿಕೊಂಡ್ರೆ, ಇದೊಂದು ಐಟಮ್ ಇದ್ದರೆ ಸಾಕಾಗುತ್ತೆ ನಿಮಗೆ ಊಟಕ್ಕೆ. ಯಾವುದೇ ರೀತಿ ಸಾಂಬಾರು ಏನೂ ಬೇಕು ಅಂತ ಅನಿಸಲ್ಲ. ಇವಾಗ ಇಷ್ಟು ಮಿಕ್ಸ್ ಆದಮೇಲೆ ಇದಕ್ಕೆ ಒಗ್ಗರಣೆ ಮಾಡಬೇಕು. ಅದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ. ಆಮೇಲೆ ಮೀನನ್ನು ಹೇಗೆ ಡ್ರೈ ಮಾಡಿ ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಇನ್ನು ನಾವು ಇದಕ್ಕೆ ಒಣ ಮೀನು ಆ್ಯಡ್ ಮಾಡಿಲ್ಲ, ಅದನ್ನು ಪ್ರೊಸೀಜರ್ ಹೇಗೆ ಅನ್ನೋದನ್ನು ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಇಲ್ಲಿ ಎರಡು ರೀತಿ ಮೀನುಗಳಿದಾವಲ್ಲ, ಇದೆರಡನ್ನೂ ನೀವು ಸಪ್ರೇಟಾಗಿ ತೊಳ್ಕೊಬೇಕು. ತೊಳೆಯೋದು ಅಂದರೆ ನಾವು ಚಿಕನ್ನು ಮಟನ್ನು ಎಲ್ಲ ತೊಳಿತೀವಲ್ಲ, ಆ ರೀತಿ ಅಲ್ಲ, ಅಷ್ಟು ತೊಳಿಬಾರ್ದು. ಇದು ಜಸ್ಟು ಒಂದು ಸರಿ ನೀರು ಹಾಕಿ ಒಂಚೂರು ಹೀಗೆ ಇದು ಮಾಡಿಬಿಟ್ಟು ತಕ್ಷಣ ನೀವು ತೆಗಿಬೇಕು. ಹೆಚ್ಚೊತ್ತು ಇದನ್ನು ನೀರಲ್ಲೆಲ್ಲ ಬಿಡಬಾರ್ದು. ಆಮೇಲೆ ತೆಗಿಬೇಕಾದ್ರೆ ಸ್ವಲ್ಪ ನೀರನ್ನು ಹಿಂಡಿಬಿಟ್ಟು ನೀವು ತಕ್ಕೊಳ್ಬೇಕಾಗತ್ತೆ. ನಾನು ಅದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಈ ಥರ ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಹೀಗೆ ಹೀಗೆ ನೀರು ಹಾಕ್ಕೊಳ್ಬಿಟ್ಟು ಈ ರೀತಿ ಕೈಯಲ್ಲಿ ಸ್ವಲ್ಪ ಹೀಗೆ ಇದು ಮಾಡಿಬಿಟ್ಟು ಈ ರೀತಿ ನೋಡಿ ಚೆನ್ನಾಗಿ ಹೀಗೆ ಸ್ಕ್ವೀಸ್ ಮಾಡಿಬಿಟ್ಟು ತೆಗಿಬೇಕು ಇದು ನೀರನ್ನು. ಈ ಥರ ನೋಡಿಲಿ, ಇದು ಪೀಸ್ ಇರುತ್ತೆ, ಏನಾಗಲ್ಲ, ಅದು ಅಂಟ್ಕೊಂಡಂಗೆ ಅನ್ಸಿದ್ರು ಏನಾಗಲ್ಲ. ಈ ರೀತಿ ಕ್ಲೀನಾಗಿ ಡ್ರೈ ಮಾಡಿ ನೀವು ನೀರನ್ನು ತೆಗಿಬೇಕಾಗತ್ತೆ. ಜಸ್ಟ್ 1 ಸೆಕೆಂಡ್ ಹೀಗೆ ಅದು ಕೈ ಆಡಿಸಿದ್ರೆ ಸಾಕಾಗುತ್ತೆ. ನೋಡಿಲಿ ಈ ರೀತಿ. ಈಗ ನಾನು ಇನ್ನೊಂದು ಮೀನನ್ನು ತೋರಿಸ್ತೀನಿ. ಇವಾಗ ಇನ್ನೊಂದು ಮೀನನ್ನು ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೂ ಸಹ ಇದೇ ರೀತಿ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಬಿಟ್ಟು ಈ ರೀತಿ ನೋಡಿ, ಜಸ್ಟ್ ಹೀಗೆ ಇದು ಮಾಡಿಬಿಟ್ಟು, ಇದು ದೊಡ್ಡ ದೊಡ್ಡ ಪೀಸ್ ಇದೆಯಲ್ಲ, ಇದನ್ನು ನೀವು ಮತ್ತೆ ಕಟ್ ಮಾಡ್ಕೊಳ್ಬೋದು, ಇಲ್ಲ ಹೀಗೇನೂ ಹಾಕ್ಬೋದು, ತೊಂದರೆ ಇಲ್ಲ, ಏನಾಗೋದಿಲ್ಲ. ನೋಡಿ, ಈ ರೀತಿ ಸ್ಕ್ವೀಸ್ ಮಾಡಿ ಎಲ್ಲದನ್ನು ಹೀಗೆ ಜಸ್ಟ್ ಒಂದೆರಡು ಸೆಕೆಂಡ್ ಈ ಥರ ಇದು ಮಾಡಿಬಿಟ್ರೆ, ಯಾಕಂದರೆ ನಾವು ಮುಂಚೆನೇ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ. ಕೆಲವ್ರು ಏನು ಮಾಡ್ತಾರೆ, ಬಿಸಿಲು ಇರೋ ಟೈಮಲ್ಲಿ ಬೇಸಿಗೆಯಲ್ಲೇ ತೊಳೆದ್ಬಿಟ್ಟು ಒಣಗಿಸಿ ಸ್ಟೋರ್ ಮಾಡ್ಕೊಳ್ತಾರೆ. ಆ ಥರ ಮಾಡಿದ್ರೂ ಆಗುತ್ತೆ. ನೋಡಿ, ಈ ರೀತಿ ಡ್ರೈ ಆಗಿ ನೀರು ಸ್ಕ್ವೀಸ್ ಮಾಡಿ ತಕ್ಕೊಳ್ಬೇಕು. ನಾನು ನೋಡಿ ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಎರಡನ್ನೂ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಇದು ಈ ಥರ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಯಾವ್ದಾದ್ರು ಒಂದೇ ರೀತಿ ಮೀನನ್ನು ಯೂಸ್ ಮಾಡೋದು, ಆದರೆ ನನ್ನ ಹತ್ರ ಈ ಇದ್ರದ್ದು ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ನಾನು ಈ ಇನ್ನೊಂದು ಮೀನನ್ನು ಸೇರಿಸ್ಕೊಂಡು, ಎರಡನ್ನೂ ಸೇರಿಸ್ಕೊಂಡು ಮಾಡ್ತೀನಿ. ಮಾಡ್ಬೋದು, ಪರವಾಗಿಲ್ಲ, ಆ ರೀತಿಯೂ ಮಾಡ್ಬೋದು, ಏನು ತೊಂದರೆ ಇಲ್ಲ.
ನಾನು ಇದಕ್ಕೆ ಇವಾಗ ಮೀನನ್ನು ಹೇಗೆ ಡ್ರೈ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನಾನೊಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ಬೇಕು. ನೀವು ತೆಳುವಾಗಿರುವಂಥ ಪಾತ್ರೆ ಇಟ್ಕೊಂಡ್ರೆ ಮೀನು ಬೇಗ ಸೀದೋಗ್ಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಸುತ್ತೆ, ಯಾಕಂದರೆ ಮೀನು ಇದಾಗಬೇಕಲ್ಲ ಅದಕ್ಕೆ. ನೋಡಿ, ಇಷ್ಟು ಎಣ್ಣೆ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನೀವು ಈ ಮೀನನ್ನು ಚೆನ್ನಾಗಿ ಕಾದಿದೆಲ್ಲ ಇದನ್ನು ಹಾಕ್ಕೋಬೇಕು ಹೀಗೆ. ಇವಾಗ ನೋಡಿ, ಈ ಮೀನು ಈ ರೀತಿ ರೋಸ್ಟ್ ಆಗಿದೆ ಅಲ್ಲ, ಆವಾಗ ನೀವು ಬೇಕಿದ್ದರೆ ಸಪ್ರೇಟನ್ನು ಈ ಥರ ಡ್ರೈ ಮಾಡ್ಕೊಳ್ಬೋದು, ಇಲ್ಲಾಂದರೆ ಇದನ್ನು ಇದಕ್ಕೆ ಸೇರಿಸ್ಕೊಂಬಿಡಿ. ಸೇರಿಸ್ಕೊಂಡ್ಬಿಟ್ಟು ಸಣ್ಣ ಫುಲ್ಲು ಲೋ ಫ್ಲೇಮ್ ಇಟ್ಕೊಳ್ಳಿ. ಈ ರೀತಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಈ ನೀರೆಲ್ಲ ಬಿಟ್ಕೊಂಡು ಅದೆಲ್ಲ ಡ್ರೈ ಆಗುತ್ತೆ. ಅದು ಡ್ರೈ ಆಗಲ್ಲವರೆಗೂ ಈ ರೀತಿ ರೋಸ್ಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕೆಂಪಾಗಬೇಕು. ಇದು ನೋಡಿ, ಈ ರೀತಿ ಆಗುತ್ತೆ. ಸ್ವಲ್ಪ ಕೈಯು ಅವಾಗವಾಗ ಕೈ ಆಡಿಸ್ತಾ ಇರಿ, ಎಲ್ಲ ಕಡೆ ಚೆನ್ನಾಗಿ ಇದು ರೋಸ್ಟ್ ಆಗಲಿ. ಇಲ್ಲಾಂದರೆ ಒಂದೊಂದು ಕಡೆ ಹಸಿ ಆಗುತ್ತೆ, ಒಂದೊಂದು ಕಡೆ ಈ ರೀತಿ ಇರುತ್ತೆ. ನೋಡಿ, ನಿಮ್ಗೆ ಅದು ಕಲರ್ ಗೊತ್ತಾಗುತ್ತೆ, ಅದು ಕಲರ್ ಚೇಂಜ್ ಆಗುತ್ತೆ ಡ್ರೈ ಆಗಿ. ನೋಡಿ, ಈ ರೀತಿ ಎಲ್ಲದನ್ನು ಕ್ಲೀನಾಗಿ ಇದು ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಸ್ವಲ್ಪ ಎಲ್ಲ ಕಲರೆಲ್ಲ ಫುಲ್ಲು ಚೇಂಜ್ ಆಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಬಂದಿದೆ. ನೀವು ಈ ಹಂತದಲ್ಲಿ ಸ್ಟವನ್ನು ಆಫ್ ಮಾಡಬೇಕಾಗತ್ತೆ. ಯಾಕಂದರೆ ಇದು ಪಾತ್ರೆ ಬಿಸಿ ಇರುತ್ತಲ್ಲ, ದಪ್ಪದ್ದು ತಳ ಆಗಿರೋದ್ರಿಂದ ಇದು ಮತ್ತೆ ಸ್ವಲ್ಪ ಡ್ರೈ ಆಗುತ್ತೆ, ಇದು ಇದರಲ್ಲೇ ಫ್ರೈ ಆಗುತ್ತೆ. ನೀವು ಇವಾಗ ಮುಂಚೆನೇ ಓವರ್ ಕುಕ್ ಮಾಡಿಬಿಟ್ರೆ ಅದು ಒಂಥರ ಕಹಿ ಆದಂಗೆ ಆಗಿಬಿಡುತ್ತೆ. ಇವಾಗ ನೋಡಿ, ಇಷ್ಟು ಆಫ್ ಮಾಡಿ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಆವಾಗ ನಿಮಗದು ಇವಾಗ ಮೆತ್ತಗೆ ಅಂತ ಅನಿಸುತ್ತೆ, ಆದರೆ ಅದು ತಣ್ಣಗಾದ್ಮೇಲೆ ನಿಮಗೆ ಸ್ವಲ್ಪ ಅದರಲ್ಲಿ ಕ್ರಿಸ್ಪಿನೆಸ್ ಬರುತ್ತೆ. ಇದಕ್ಕೆ ಇನ್ನೂ ಒಂದು ಒಗ್ಗರಣೆ ಮಾಡಬೇಕಾಗತ್ತೆ, ಅದನ್ನು ಹೇಗೆ ಅಂತ ಹೇಳ್ತೀನಿ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ಈ ರೀತಿ ಪ್ಯಾನ್ ಇಟ್ಕೊಂಡು ಇದಕ್ಕೆ ನೋಡಿ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಬಿಸಿಯಾದ ತಕ್ಷಣ ಇದಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿರುವಂತಹ ಒಣಮೆಣಸು ಏನಿರುತ್ತೆ ಅದನ್ನು ಹಾಕೋಣ. ನಾನು ಇಲ್ಲೊಂದು 5-6 ಒಣಮೆಣಸು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಈ ಥರ ನೋಡಿ ಸ್ವಲ್ಪ ಬಿಸಿಯಾಗಲಿ. ಬಿಸಿಯಾದ ತಕ್ಷಣ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಳ್ಳೋಣ. ಸಾಸಿವೆ ಸೇರಿಸ್ಕೊಂಡ್ಬಿಟ್ಟು ಅದು ಸ್ವಲ್ಪ ಇದಾಗಲಿ. ಈ ರೀತಿ ನೋಡಿ, ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹೀಗೆ ಫ್ರೈ ಮಾಡ್ಕೊಂಡಾದ ತಕ್ಷಣ ಇದಕ್ಕೆ ಬೇವಿನ ಸೊಪ್ಪು, ಸಣ್ಣಗೆ ಚೂರು ಮಾಡಿರುವಂತಹ ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದು ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ನೋಡಿ, ಈ ರೀತಿ ಚೆನ್ನಾಗಿ ರೋಸ್ಟ್ ಆದರೆ ಸಾಕಾಗುತ್ತೆ ಇದು. ನೋಡಿ, ಈ ಥರ ನೀವು ಹೇಗೆ ತರಕಾರಿ ಸಾರಿಗೆಲ್ಲ ಒಗ್ಗರಣೆ ಮಾಡ್ತೀರಲ್ಲ, ಅದೇ ರೀತಿಯೇ ಈ ರೀತಿ ಇಷ್ಟು ರೋಸ್ಟ್ ಆದರೆ ಸಾಕಾಗುತ್ತೆ ಇದು. ರೋಸ್ಟ್ ಆಗಿದೆ ಇದು. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಸ್ಟವ್ ಆಫ್ ಮಾಡ್ಕೊಂಡ ನಂತರ ಇದನ್ನು ಸಹ ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿ ಯಾವುದೂ ಅದು ಕಾಯಿ ಚಟ್ನಿ, ಹಸಿ ಕಾಯಿ ಚಟ್ನಿ ಆಗಿರೋದ್ರಿಂದ ನೀವು ಬಿಸಿ ಬಿಸಿ ಹಾಕಿಬಿಟ್ರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೇ ಇದು ಸಹ ತಣ್ಣಗಾಗಬೇಕು. ಹಾಗೆಯೇ ಈ ಮೀನೇನು ನೋಡಿ, ಎಲ್ಲ ಆಯಿಲೆಲ್ಲ ಇದಾಗಿದೆ, ಫುಲ್ಲು ಬಿಟ್ಕೊಂಡ್ಬಿಟ್ಟಿದೆ, ನೀರೆಲ್ಲ ಡ್ರೈ ಆಗಿ ಇದು ಇವಾಗ ಫುಲ್ಲು ರೆಡಿಯಾಗಿದೆ. ನೋಡಿ ಎಷ್ಟು ಇದಾಗಿದೆ, ನೀರೆಲ್ಲ ಫುಲ್ಲು ಡ್ರೈ ಆಗಿದೆ. ಆಮೇಲೆ ಆಯಿಲು ಅಷ್ಟೇ ಎಲ್ಲ ಡ್ರೈ ಆಗಿ ಅದು ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಇದೆರಡೂ ನಾವು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ನೋಡಿ, ಈಗ ಏನು ನಾವು ಚಟ್ನಿ ಮಾಡಿ ಅದಕ್ಕೆ ನೀರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀವೋ ಅದಕ್ಕೆ ಇವಾಗ ರೋಸ್ಟ್ ಆಗಿರುವಂತಹ ಎಲ್ಲ ಮೀನನ್ನು ಸೇರಿಸ್ಕೊಳ್ಳಿ. ಅದು ತಣ್ಣಗಾಗಿರುತ್ತೆ. ತಣ್ಣಗಾದಮೇಲೆ ನೀವು ಅದನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡಾದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದು ಎಲ್ಲದು ಒಂದಕ್ಕೊಂದು ಚೆನ್ನಾಗಿ ಬೆರೆತ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಗ್ಗರಣೆ ಏನು ಮಾಡಿದ್ದೀವಿ ಅದನ್ನು ನಾವು ಸೇರಿಸ್ಕೊಳ್ಳೋಣ. ಈ ರೀತಿ ಒಗ್ಗರಣೆಯನ್ನು ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಬೆರೆತ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಫೈನಲಿ ಈ ರೀತಿ ಒಣಮೀನಿನ ಕಾಯಿ ಚಟ್ನಿ ಜೊತೆಗಿನ ಒಣಮೀನಿನ ಒಂದು ರೆಸಿಪಿ ರೆಡಿಯಾಗಿದೆ. ಇದು ನೀವು ಅನ್ನದ ಜೊತೆಗೆ ಹಾಗೇನೇ ಕಲಿಸ್ಕೊಂಡು ತಿನ್ಬೋದು. ಯಾವುದೇ ರೀತಿ ಸಾಂಬಾರು, ಈ ರಸಮ್ಮು ಯಾವುದೇ ಬೇಕು ಅಂತ ಅನಿಸಲ್ಲ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿ. ಹೇಗಾಯಿತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ಎಲ್ಲ ರೆಸಿಪಿಗಳು ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆಯೇ ಮುಂದೂ ಸಹ ಇದೇ ರೀತಿ ಇಂಟ್ರೆಸ್ಟಿಂಗ್ ವೀಡಿಯೋಗಳನ್ನು ನಾನು ಚಾನಲಲ್ಲಿ ಹಾಕ್ತೀನಿ. ಎಲ್ಲರೂ ನೋಡಿ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.